ಮಾತಾಡೋ ಕುರಿ ನೋಡಿ ಸರ್, ಫಾರಿನಿಂದ ಬಂದಿರೋದು, ದುಬೈಯಿಂದ ಬಂದಿರೋದು. ನೀವು ಹ್ಞೂ ಅಂತಂದ್ರೆ ಹಿಂದಿಲ್ ಬೇಕಾದ್ರೂ ಮಾತಾಡಿಸ್ತೀನಿ. ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆ Halli Savi hotel ಮುಂದೆ ಪಿಚ್ಕೆ ಹಾಕೋದು ಯಾರು ಸರ್? ಹಿಂದಿಲಿ ಮೇ ಅಂದರೆ ನಾನು, ಪಿಚ್ಕೆ ಹಾಕೋದು ಯಾರಪ್ಪ ಅಂತಂದರೆ ಮೇ ಅಂತ ಹಿಂದಿಲಿ ಹೇಳ್ತಾ ಇದ್ದೆ ಸರ್. ಯಾಕೆಂದರೆ ಕನ್ನಡ ಬರಲ್ಲ, ಯಾಕೆಂದರೆ ದುಬೈಯಿಂದ ಬಂದಿರೋದಲ್ವಾ
ಹೇಗೆ?
ಸರ್. ಮಾಡಿದ್ದು ತಮಾಷೆಗೋಸ್ಕರ. ಇದು ಪ್ಯೂರ್ ನಾಟಿ ಟಗರು, ಇದು ಮಾತಾಡಲ್ಲ ಸರ್. ಇದ್ರ ಮಾಂಸ ನೀವು ತಿಂದರೆ ನೀವು ಮಾತಾಡ್ತೀರಾ. ನಮ್ಮಲ್ಲಿ ಮಟನ್ ಬಿರಿಯಾನಿ ಟಗರಲ್ಲೇ ಮಾಡೋದು, ಮಟನ್ ಕುರ್ಮಾ, ಕೈಮಾ, ಬೋಟಿ ಎಲ್ಲ ಸೂಪರಾಗಿರುತ್ತೆ. ಬಟ್ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀವಿ, ಬನ್ನಿ ಸರ್. ಬೆಣ್ಣೆ ಅಂತ ಪೀಸು, ಹೂವು ಅಂತ ರೈಸು, 4 ಜನ ತಿನ್ನೋದು, ಒಬ್ಬರೇ ತಿಂತೀರಾ ಸರ್? ಸರ್ ಹಳ್ಳಿ ಕಡೆ ನಮ್ಮ ಅಜ್ಜಿದೀರ್ ಮಾಡ್ತಾರಂತ ಇದಕ್ಕೆ ಬೆಳೆ ಚಿಕನ್ ನಮ್ಮ ಹಳ್ಳಿ ಸವಿಲಿ ಮಾತ್ರ ಸಿಗೋದು ಸರ್. ಸರ್ ಪೆಪ್ಪರ್ ಚಿಕನ್ ನೋಡಿ ಹೆಂಗೈತೆ, ಕರ್ಬೇವು, ಪೆಪ್ಪರು, ಬೆಳ್ಳುಳ್ಳಿ. ನೀವು ಒಂದು ಪ್ಲೇಟ್ ತಿನ್ಬೇಕು ಅಂತಂದ್ರೆ 4 ಪ್ಲೇಟ್ ತಿಂತೀರಾ, ಅಷ್ಟು ಸಖತ್ತಾಗಿರುತ್ತೆ ಪೆಪ್ಪರ್ ಚಿಕನ್ ನಮ್ಮ ಹೋಟ್ಲಲ್ಲಿ. ಸರ್ ನೋಡಿದ್ರಲ್ಲ, ಟಗರು ಬಿರಿಯಾನಿ ಸಿಗುತ್ತೆ, ಟಗರಲ್ಲಿ ಮಟನ್ ಕುರ್ಮಾ ಸಿಗುತ್ತೆ, ಮಟನ್ ಉರ್ಬಾಡ್ ಸಿಗುತ್ತೆ, ಕೈಮಾ ಸಿಗುತ್ತೆ, ಬೋಟಿ ಸಿಗುತ್ತೆ ಸರ್. ಅದ್ರ ಜೊತೆಗೆ ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ. ಬಿರಿಯಾನಿಲಿ ನಮ್ಮಲ್ಲಿ ನಾಟಿ ಕೋಳಿ ಬಿರಿಯಾನಿ ಅಂಡ್ ಚಿಕನ್ ಬಿರಿಯಾನಿ ಒಂದು ತಗೊಂಡ್ರೆ ಒಂದು ಫ್ರೀ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಮಟನ್ ಬಿರಿಯಾನಿ ಸಿಗುತ್ತೆ ಸರ್. ನಮ್ಮಲ್ಲಿ ಮಟನ್ ಬಿರಿಯಾನಿ ನೀವು ನೋಡ್ದಂಗೆ ಹೋಟ್ಲು ಮುಂದೆನೇ ಮಟನ್ ಮರಿ ಕೂದಿ ಹೋಟ್ಲು ಮುಂದೆನೇ ಅಡುಗೆ ಮಾಡ್ತೀವಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತೀವಿ. ಟೇಸ್ಟು ಸೂಪರಾಗಿರುತ್ತೆ ಸರ್. ಎಲ್ಲ ಊಟ ಆದಮೇಲೆ ರಸಂ ಕೇಳ್ತಾರೆ ನಮ್ಮ ಹೋಟೆಲ್ ಹೆಂಗೆ ಗೊತ್ತಾ, ಈ ಥರ ಶೇರ್ವಾ ಕೇಳ್ತಾರೆ ಸರ್. ಟಗ್ರದು ನೋಡಿ ಸರ್, ಚರ್ಬಿ ಹೆಂಗೈತೆ, ಇದು ಕುಡಿತಾರೆ ಮಜವಾ ಮಜಾ ಸರ್. ನಮ್ಮ ಹೋಟ್ಲು ಬಂದು ನಾಗರಬಾವಿ, ಪಾಪರೆಡ್ಡಿಪಾಳ್ಯ, ಆಲದ ಮರ ಬಸ್ ಸ್ಟಾಪ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಅದ್ರ ಎದುರುಗಡೆನೇ ಇದೆ sir. Sir timings every day ಬೆಳಗ್ಗೆ 12 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಇರುತ್ತೆ. ಭಾನುವಾರ ಮಾತ್ರ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಇರುತ್ತೆ. ಸೋಮವಾರ ಒಂದಿನ ರಜಾ.
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ ಸರ್. ಈ ಥರ ಟೇಸ್ಟ್ ಎಲ್ಲೂ ಊಟ ಮಾಡಿಲ್ಲ ನಾವು. ತುಂಬ ಚೆನ್ನಾಗಿದೆ ಟೇಸ್ಟು. ಟೇಸ್ಟ್ ಅಂತೂ ನಮಗಂತೂ ಭಾಳ ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಿದೆ ಸರ್. ಅವರು ಬಂದು ಒಂದ್ಸಲ ಟೇಸ್ಟ್ ಮಾಡಲಿ, ಒಂದ್ಸಲ ತಿಂದು ನೋಡಲಿ, ಆಮೇಲೆ ಅವರೇ ಬರ್ತಾರೆ.
ಸರ್, ಮಟನ್ ಬಿರಿಯಾನಿ ಮತ್ತು ಚಿಕನ್ ಬಿರಿಯಾನಿ ಎರಡೂ ಕೂಡ ತಗೊಂಡಿದ್ದೀವಿ ಕಾಂಬೋದಲ್ಲಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಮತ್ತು ಇನ್ನು ಒಂದು ಸಲ ತಿಂದರೆ ಮತ್ತೆ ಇನ್ನೊಂದು ಸಲ ಬಂದು ತಿನ್ಬೇಕು ಅನ್ಸುತ್ತೆ, ಆ ಥರ ಇದೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿನಲ್ಲಿ ನೋ ಕಾಂಪ್ರಮೈಸ್, ಸಖತ್ತಾಗಿದೆ ಮಾತ್ರ. ಇನ್ನೊಂದು ಸಲ ಬಂದು ತಿನ್ಬೋದು, ಮತ್ತೆ ಫ್ಯಾಮಿಲಿ ಸಮೇತ ಬಂದು ತಿನ್ಬೋದು ಇಲ್ಲಿ.